Hi friends, B M T C non H K conductor ಹುದ್ದೆಗೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಪರೀಕ್ಷೆ ನಡೆಸಲಾಗುವುದು. ವೆಬ್ಸೈಟ್ನಲ್ಲಿ ನಿಮಗೆ ಗೊತ್ತಿದೆ, ಇಪ್ಪತ್ತ ಎರಡನೇ ತಾರೀಕಿನಿಂದ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳಲು ಲಿಂಕನ್ನು ಬಿಟ್ಟಿದ್ದರು. ಇಲ್ಲಿ ನೀವು ನೋಡಬಹುದು, ಇತ್ತೀಚಿನ ಪ್ರಕಟಣೆಗಳಲ್ಲಿ ಇಲ್ಲಿ ಇಪ್ಪತ್ತ ಎರಡನೇ ತಾರೀಕಿಗೆ ಇಲ್ಲಿ ಶೋ ಆಗುತ್ತದೆ ನೋಡಿ. ಹಾಲ್ ಟಿಕೆಟ್ ಡೌನ್ಲೋಡ್ ಅಂತ ಇಲ್ಲಿ ಅವರು ಆಪ್ಷನ್ ಬಿಟ್ಟಿದ್ದರು ನೋಡಿ. ಇಲ್ಲಿ ನೀವು ನೋಡಬಹುದು, ಇಪ್ಪತ್ತ ಎರಡು B M T C R P C ಪ್ರವೇಶ ಟಿಕೆಟ್ ಡೌನ್ಲೋಡ್ ಲಿಂಕ್ ಅಂತ ಇದೆ. ಇದರ ಮೇಲೆ ನೀವು ಕ್ಲಿಕ್ ಮಾಡಿ ನಿಮ್ಮ ಒಂದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿತ್ತು. ಆದರೆ ಈಗ ಅವರು ಇಲ್ಲಿ ನೀವು ನೋಡಬಹುದು, ಇತ್ತೀಚಿನ ಸುದ್ದಿ ಇಲ್ಲಿ ಮೇಲ್ಗಡೆ ಹೆಡ್ಲೈನ್ಸ್ ಬರ್ತಾ ಇರುತ್ತೆ ನೋಡಿ. ಇಲ್ಲಿ B M T C R P C ಪ್ರವೇಶ ಟಿಕೆಟ್ ಡೌನ್ಲೋಡ್ ಲಿಂಕ್ ಅಂತ ಅವರು ಈಗ ಹೊಸದಾಗಿ ಒಂದು ಲಿಂಕನ್ನು ಬಿಟ್ಟಿದ್ದಾರೆ ಇವತ್ತಿನಿಂದ. ನೀವು ಅಲ್ಲಿಂದಲೂ ಕೂಡ ನಿಮ್ಮ ಒಂದು ಹಾಲ್ ಟಿಕೆಟನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಯಾರು ಇನ್ನೂ ಕೂಡ ಹಾಲ್ ಟಿಕೆಟ್ ಡೌನ್ಲೋಡ್ ಆಗ್ತಾ ಇಲ್ಲ, ನೀವು ಇಲ್ಲಿಂದ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಟ್ರೈ ಮಾಡಿ. ಖಂಡಿತ ನಿಮ್ಮ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತದೆ. ಅದೇ ರೀತಿ ನಿಮ್ಮ ಇಂದ ಅರ್ಜಿ ಸಲ್ಲಿಸಿದ course B M T C application number, ಇಲ್ಲಿ ನಿಮ್ಮ ಅಭ್ಯರ್ಥಿಯ ನಾಲ್ಕು ಮೊದಲು ಅಕ್ಷರ ಬರೆದು ಸಬ್ಮಿಟ್ ಹಾಕಿ, ಆಮೇಲೆ ಅಪ್ಲೋಡ್ ಫೋಟೋ ಹಾಕಿ. ತುಂಬ ಜನರು ಇನ್ನೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ ಅವರ ಫೋಟೋ ಅಪ್ಲೋಡ್ ಆಗ್ತಾ ಇಲ್ಲ ಅಂತ. ನೋಡಿ, ಫೋಟೋ ಅಪ್ಲೋಡ್ ಮಾಡೋಕ್ಕಿಂತ ಮೊದಲು ನೀವು ಒಂದು ಸೈಜು ಸರಿಯಾಗಿದೆ ಅಂತ ಐವತ್ತು ಕೆ ಬಿಯ ಒಳಗಡೆ ಒಂದು ಸೈಜ್ ಆಗಿರಬೇಕು. ಆ ಒಂದು ಸೈಜಿನ ಇದ್ದ ಫೋಟೋಷ್ಟೇ ಅಪ್ಲೋಡ್ ಆಗುತ್ತದೆ, ಇಲ್ಲದಿದ್ದರೆ ಅಪ್ಲೋಡ್ ಆಗಲಿ ಆಗುವುದಿಲ್ಲ. ದಯಮಾಡಿ ನೀವು ಮೊದಲು ನಿಮ್ಮ ಒಂದು ಸೈಜನ್ನು ಅಪ್ಲೋಡ್ ಮಾಡಿಕೊಳ್ಳಲು ನಿಮ್ಮ ಮೊಬೈಲಲ್ಲಿ ನೀವು ರೆಡಿ ಮಾಡಿ ಇಟ್ಟುಕೊಳ್ಳಿ. ಅದೇ ರೀತಿ ತುಂಬ ಜನರ ಒಂದು ಅಪ್ಲಿಕೇಶನ್ ನಂಬರ್ ಕಳೆದು ಹೋಗಿದೆ. ಅಂಥವರಿಗೆ ನಾನು ಹಿಂದಿನ ವಿಡಿಯೋದಲ್ಲಿ ಅವರಿಗೆ ಹೇಳಿದ್ದೆ, ನೀವು ಕೆ ಇಯ ಒಂದು ಮೊಬೈಲ್ ಸಂಖ್ಯೆ ಅಥವಾ ಮೇಲಿಗೆ ನೀವು ಕರೆ ಮಾಡಿ ಅಂತ. ಯಾರಾದರೂ ಕಾಲ್ ರಿಸೀವ್ ಮಾಡಿದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಯಾರಾದರೂ ಒಬ್ಬರ ಇಮೇಲಿಗೆ ರಿಪ್ಲೈ ಬಂದರೆ ಅಥವಾ ಫೋನ್ ರಿಸೀವ್ ಮಾಡಿದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ. ಯಾಕಂದರೆ ಇದು ಇನ್ನೊಬ್ಬ ಅಭ್ಯರ್ಥಿಗಳಿಗೆ ಹೆಲ್ಪ್ಫುಲ್ ಆಗುತ್ತದೆ. ನೋಡಿ, ಯಾರಾದರೂ ಇನ್ನೂ ಕೂಡ ಫೋನ್ ರಿಸೀವ್ ಆಗ್ತಾ ಇಲ್ಲ ಯಾರದು, ನೀವು ಟ್ರೈ ಮಾಡ್ತಾ ಇರಿ. ಮತ್ತು ಬೆಂಗಳೂರಿನಲ್ಲಿ ಇದ್ದವರು ನೀವು ಒಂದು ಆಫೀಸಿಗೆ ವಿಸಿಟ್ ಮಾಡಿ ನೋಡಿ, ಅಲ್ಲಿಂದ ನಿಮಗೆ ಏನಾದರೂ ರಿಪ್ಲೈ ಬಂದರೆ ನೀವು ಕೂಡ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಇನ್ನೊಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತದೆ.
ಅದೇ ರೀತಿ ಒಬ್ಬರು ಕಮೆಂಟ್ ಮಾಡಿ ಕೇಳ್ತಾ ಇದ್ದರು, ನೀವು ಪ್ರಶ್ನೆ ಬಿಟ್ಟಿದ್ದರೆ ಅದಕ್ಕೆ ಮೈನಸ್ ಅಂಕ ಬರುತ್ತದೆ ಅಂತ. ನೋಡಿ ಫ್ರೆಂಡ್ಸ್, ನೀವು ಕ್ವಶನ್ಸ್ ಬಿಟ್ಟಿದ್ದರೆ ಯಾವುದೇ ರೀತಿಯಿಂದ ನೆಗೆಟಿವ್ಸ್ ಮಾರ್ಕ್ಸ್ ಬರುವುದಿಲ್ಲ. ನೀವು ರಾಂಗ್ ಆನ್ಸರ್ ಕೊಟ್ಟಿದ್ದರಷ್ಟೇ ನಿಮಗೆ ಅವರು ನೆಗೆಟಿವ್ ಮಾರ್ಕ್ಸ್ ಕೊಡುತ್ತಾರೆ. ಏನಾದರೂ ಇದರ ಬಗ್ಗೆ ಕೂಡ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.